ಪ್ರಜಾ ಪರಿವರ್ತನಾ ವೇದಿಕೆ ಕರ್ನಾಟಕ ಜಿಲ್ಲಾ ಘಟಕ ಮತ್ತು ಸಂವಿಧಾನ ಜಾಗೃತಿ ಹಾಗೂ ಜೋಗೇಂದ್ರ ಸಿಂಗ್ ಮಂಡಲ್ ರವರ ಜನ್ಮದಿನಾಚರಣೆ. ದಾರಿ ಯಾವುದೇ ಇರಲಿ, ಅದನ್ನು ಸರಿಮಾಡುವ ಬುದ್ಧಿವಂತಿಕೆಯನ್ನು ಬೆಳೆಸಿಕೊಂಡು ಸಮಾಜ ಪರಿವರ್ತನೆ ಬದಲಾವಣೆ ಮಾಡುವ ಜವಾಬ್ದಾರಿ ಬೆಳೆಸಿಕೊಳ್ಳಬೇಕು. ಸಮಾಜ ನಮಗೇನು ಮಾಡಿದೆ ಎಂದು ಸುಮ್ಮನಾಗದೆ ಸಮಾಜಕ್ಕೆ ನಾವೇನಾದರೂ ಕೊಡುಗೆ ನೀಡಬೇಕು. ಆ ಮೂಲಕ ಸಾಮಾಜಿಕ ಪರಿವರ್ತನೆ ಮಾಡಬೇಕಿದೆ ಎಂದು ಪ್ರಜಾ ಪರಿವರ್ತನಾ ವೇದಿಕೆಯ ರಾಜ್ಯಾಧ್ಯಕ್ಷ ಬಿ ಗೋಪಾಲ್ ಕರೆ ನೀಡಿದರು. ಪ್ರಜಾ ಪರಿವರ್ತನಾ ವೇದಿಕೆ ಕರ್ನಾಟಕ ಜಿಲ್ಲಾ ಘಟಕ ದಾವಣಗೆರೆ ವತಿಯಿಂದ ನಗರದ ರೋಟರಿ ಬಾಲಭವನದಲ್ಲಿ ಆಯೋಜಿಸಲಾಗಿದ್ದ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ಹಾಗೂ ಜೋಗೇಂದ್ರ ಸಿಂಗ್ ಮಂಡಲ್ರ ಜನ್ಮದಿನಾಚರಣೆ ಉದ್ಘಾಟಿಸಿ ಮಾತನಾಡಿದರು. ಮನುಷ್ಯರಾದ ನಮಗೆ ಯಾವುದನ್ನು ಕಡಿಸಿದರೆ ಮತ್ತೆ ಸರಿ ಮಾಡಲು ಬರುವುದಿಲ್ಲವೋ ಅದನ್ನು ಕಡಿಸಬಾರದು. ಒಂದು ವೇಳೆ ನಮಗೆ ಯಾವುದೋ ಒಂದು ಮರದ ಟೊಂಗೆಯನ್ನು ಕತ್ತರಿಸಿದರೆ ಅದನ್ನು ಮತ್ತೆ ಅದೇ ಜಾಗಕ್ಕೆ ಸೇರಿಸುವ ಶಕ್ತಿ ಇರಬೇಕು. ಇಲ್ಲವಾದಲ್ಲಿ ಅದನ್ನು ಮಾಡಬಾರದು. ಭಗವಾನ್ ಬುದ್ಧ ಕೂಡ ಅಂಗೋಲಿ ಮಾಲಾನನ್ನು ಪರಿವರ್ತನೆಯನ್ನು ಇದೇ ರೀತಿ ಮಾಡಿದರು ಎಂದು ಹೇಳಿದರು. ಭಾರತ ದೇಶದಲ್ಲಿ ಅಂಬೇಡ್ಕರ್ ಸಂವಿಧಾನವನ್ನು ತಿಪ್ಪೆಗೆ ಎಸೆಯಲು ಲಾಯಕ್ಕು, ಅವರು ಬರದೇ ಇಲ್ಲ ಎಂದು ನಮ್ಮ ರಾಜ್ಯದಲ್ಲಿ ವೇದಿಕೆಯಲ್ಲಿ ಭಾಷಣ ಮಾಡಿದವರೂ ಸಹ ಇದ್ದಾರೆ. ಅಂಬೇಡ್ಕರ್ ಸಂವಿಧಾನ ಇರದೇ ಇದ್ದರೆ ಏನೋ ಸಾಧ್ಯತೆ ಇಲ್ಲ ಎಂದು ಹೇಳಿದವರೂ ಇದ್ದಾರೆ. ಒಂದು ವೇಳೆ ಅಂಬೇಡ್ಕರ್ ಸಂವಿಧಾನ ಬರೆಯದೇ ಇದ್ದರೆ ನಾವೆಲ್ಲ ಈ ರೀತಿ ಒಟ್ಟಾಗಿ ಸೇರಲು ಸಾಧ್ಯ ಆಗುತ್ತಿರಲಿಲ್ಲ ಎಂದರು. ಆ ನಿಟ್ಟಿನಲ್ಲಿ ಸಂವಿಧಾನದ ಬಗ್ಗೆ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ಮನೆ ಮನೆಗೆ ತಿಳಿಸುವ ಕೆಲಸವನ್ನು ಪ್ರಜಾ ಪರಿವರ್ತನಾ ಸಂಘಟನೆ ಮಾಡಬೇಕಾಗಿದೆ. ಆ ಮೂಲಕ ಗ್ರಾಮಾಂತರ ಪ್ರದೇಶದಲ್ಲಿನ ಸಾಮಾನ್ಯ ಜನ ಕೂಡ ಸಂವಿಧಾನದ ಬಗ್ಗೆ ಮಾತನಾಡುವಂತೆ ಆಗಬೇಕಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷ ಎಡಿ ಈಶ್ವರಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಲ್ಲಾಧ್ಯಕ್ಷ ಎಚ್ ಕೆ ಕೃಷ್ಣ ಅರಕೆರೆ ಅಧ್ಯಕ್ಷತೆ ವಹಿಸಿದ್ದರು. ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ಸೈಯದ್ ರೋಷನ್ ಮುಲ್ಲಾ ಸಂವಿಧಾನ ಕುರಿತು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ S P N Rudramuni, N Kanchana, K O Manjappa ಇತರರು ಇದ್ದರು.
ಕಿತ್ತಾಕಿದ್ಮೇಲೆ ಮತ್ತೆ ಅದನ್ನ ಸ್ವಲ್ಪ ಜೋಡಿಸು ಅಂತ ಹೇಳಿ ಜೋಡ್ಸಕ್ಕಾಗತ್ತಾ? ಕೊಂಬೆ ಕೀಳ್ಬೋದೇ ವಿನ ಜೋಡ್ಸಕ್ಕಾಗಲ್ಲ. ಆವಾಗ ಅವನಿಗೆ ಹೇಳ್ತಾರೆ, ಜೀವವನ್ನು ಕೊಡೋಕೆ ತಾಕತ್ತಿಲ್ದ ಮೇಲೆ ಜೀವ ಕೂಡ ತೆಗಿಬಾರ್ದು.
ನಿನಗೆ ಜೋಡಿಸೋ ತಾಕತ್ತಿಲ್ಲ ಅಂದಮೇಲೆ ಕಿತ್ತಾಕೋ ಕೆಲಸ ಮಾಡಬಾರ್ದು. ಅವನು ಕೂಡ ಬದಲಾವಣೆ ಆದ. ಬದಲಾವಣೆಯಾಗಿ ತಪ್ಪಾಯಿತು ನನ್ನಿಂದ ಅಂತೇಳಿ ಆ ಬುದ್ಧ ಗುರುವಿಂದ ದೀಕ್ಷೆ ಪಡ್ಕೊಂಡು ಆಮೇಲೆ ಆತ ಮರ್ಡರ್ ಆಗ್ತಾನೆ, ಜನ ಬಿಡಲ್ಲ. ಯಾಕಂದ್ರೆ ತೊಂಬತ್ತೊಂಬತ್ತು ಕೊಲೆಗಳನ್ನು ಮಾಡಿದ್ರಿಂದ ಮುಂದೊಂದು ದಿನ ಆತನ್ನ ಕೊಲೆ ಮಾಡ್ತಾನೆ. ಈ ರೀತಿ ಕಾರ್ಯಕರ್ತರು ಬಹಳ ಬುದ್ಧಿವಂತಿಕೆಯನ್ನ ಬಳಸಿ ಪ್ರಜೆಗಳನ್ನು ಪರಿವರ್ತನೆ ಮಾಡೋ ಕೆಲಸ ಆಯಿತು. ಪ್ರಜಾ ಪರಿವರ್ತನೆ ವೇದಿಕೆ ಬದಲಾವಣೆ ಮಾಡೋ ಕೆಲಸಕ್ಕೆ ನಮ್ಮಿಂದ, ಸಮಾಜದಿಂದ ನನಗೇನು ಅನ್ನೋದಕ್ಕಿಂತ ನನ್ನಿಂದ ಸಮಾಜಕ್ಕೆ ಏನು ಅನ್ನೋ ರೀತಿಯಲ್ಲಿ ನಾವು ಏನು ಕೊಡೋಕೆ ಸಾಧ್ಯ ಇಲ್ಲ. ಯಾರಾದ್ರೂ ದುಡ್ಡು ಕೇಳಿದ್ರೆ ಕೊಡೋಕೆ ಸಾಧ್ಯ ಇದೆಯಾ? ನಾವು ಜಮೀನು ಕೇಳಿದ್ರೆ ಕೊಡೋಕೆ ಸಾಧ್ಯ ಇದೆಯಾ? ಅಥವಾ ನಮ್ಮ ಕೈಯನ್ನು ಕತ್ತರಿಸಿಕೊಡೋದ್ರೆ ಸಾಧ್ಯ ಇದೆ? ಇಲ್ಲ. ಆದರೆ ಖಂಡಿತವಾಗ್ಲೂ ನಮಗೆ ಗೊತ್ತಿರ್ತಕ್ಕಂಥ ತಿಳುವಳಿಕೆಯನ್ನ ಇನ್ನೊಬ್ಬರಿಗೆ ಫ್ರೀಯಾಗಿ ದಾನ ಮಾಡ್ಬೋದು, ಹೌದಲ್ವೋ? ಈ ಕೆಲಸವನ್ನು ಮಾಡೋದ್ರ ಮೂಲಕ ಪ್ರಜೆಗಳನ್ನು ಪರಿವರ್ತನೆ ಮಾಡೋದು. ಈಗ ಈಶ್ವರಪ್ಪ ಹೇಳಿದ್ರಲ್ಲ, ಈ ಸಂವಿಧಾನ ಇದೆ.